ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ,
Anand Kannada Vlogs ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ ಸುಸ್ವಾಗತ.
ನಮ್ಮ ಚಾನಲ್ನಿಂದ ನಿಮಗೆ ಆನಂದಮಯವಾಗಿರಲಿ ಸ್ನೇಹಿತರೆ, ನಾವೆಲ್ಲರೂ ಆನಂದಮಯವಾಗಿರೋಣ ಸ್ನೇಹಿತರೆ.
ಆನಂದವಾಗಿರೋಣ
ಇವತ್ತಿನ ಸಂಚಿಕೆಯಲ್ಲಿ ಸ್ನೇಹಿತರೆ, ಅಪ್ಪಾಜಿಯವರು ಯಾವುದೋ ಒಂದು ಇದು ಮಾಡ್ತೀನಿ ಅಂತ ಇದನ್ನ ತಂದ್ರೆ ಮೆಂತಿ ಪಲ್ಯ ಅವ್ರು ಏನ್ ಮಾಡ್ತಾ ಇರ್ತಾರೆ ಅವ್ರು ಒಂದ್ಸಲ ವಿಚಾರಿಸ್ಕೊಂಡು ಕೇಳೋಣ್ರಿ ಸ್ನೇಹಿತರೆ.
ಸ್ನೇಹಿತರೆ. ಮೆಂತ್ಯ ಪಲ್ಯ ಇದು ಭಾಳ ಆರೋಗ್ಯಕ್ಕೆ ಉತ್ತಮವಾದದ್ದು. ಇದನ್ನು ದಿನಾಲೂ ತಿನ್ನಬೇಕು. ಊಟ ಮಾಡುವಾಗ ಮೇಲೆ ರೊಟ್ಟಿ ಜೊತೆಗೆ ಇದನ್ನು ಹಸೆ ಅಂದ್ರೆ ಬರಬಾಯಲ್ಲಿ ಹಾಗೆ ತಿನ್ನಬೇಕು, ಬೇಯಿಸಲಾದ ಕಚ್ಚಾ ತಿನ್ನಬೇಕು. ಇದರಿಂದ ಡೈಜೆಷನ್ ಆಕತಿ ಮತ್ತು ರಕ್ತ ಇದು ಆಕತಿ. ಎಲ್ಲ ದೃಷ್ಟಿಯಿಂದಲೂ ಮೆಂತ್ಯ ಪಲ್ಯ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇದರಲ್ಲಿ ನಾರಾಂಶ ಇರ್ತೈತಿ, ಅದಕ್ಕೆ ಆರೋಗ್ಯಕರವಾದ ಪಲ್ಯ. ಇವತ್ತಿನ ದಿವಸ ನಾನು ಮೆಂತ್ಯ ಪಲ್ಯ ಸಾಂಬಾರು ಸಾರನ್ನು ಮಾಡುವ ವಿಧಾನವನ್ನು ಹೇಳ್ತೀನಿ, ಬನ್ನಿ ನೋಡೋಣ.
ಅಜ್ಜಾರ ಏನ್ರಿ ಇದು, ಏನ್ ತಂದ್ರಿ ಇದನ್ನ?
ಇದು ತೊಗರಿಬೇಳೆ. ಇದನ್ನು ನಾನು ಚೆನ್ನಾಗಿ 3 ಸಲ ತೊಳೆದೀನಿ, ತೊಳೆದು ತಂದೀನಿ. ಇದನ್ನು ಇದಕ್ಕೆ ಹಾಕ್ಬೇಕ್ರಿ.
ಸ್ನೇಹಿತರಿಗೆ ಹಾಕೋತೀನಿ ನೋಡ್ರಿ, ಅಜ್ಜಾರ್ ಕೊಟ್ಟಾರೀಗ. ಇದನ್ನ ತೊಗರಿ ಬೇಳೆ ಏನೈತಿ, ಇದು ಕುಕ್ಕರ್ನಲ್ಲಿ ಹಾಕ್ತಾ ಇದೀವಿ ಈಗ.
ಈಗ ನೋಡ್ರಿ, ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು ತೊಗೊಂಡ್ವಿ ಸ್ನೇಹಿತರೆ. ಈಗ
ಮೆಂತ್ಯ ಸೊಪ್ಪು ತೊಳೆದು ಚೆನ್ನಾಗಿ ಇದು ಮಾಡೀನಿ, ಅದನ್ನು ಸಣ್ಣಗೆ ಹೆಚ್ಚಿನಿ, ಅದನ್ನು ಹಾಕ್ತೀನಿ ರೀ. ಈಗ ನೋಡ್ರಿ, ಸ್ವಲ್ಪ ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ, ಟೊಮೆಟೊ ಸ್ವಲ್ಪ ಹಾಕ್ತೀನಿ ರೀ ಅದಕ್ಕೆ. ಆಮೇಲೆ ಸ್ವಲ್ಪ ಶೇಂಗಾ, ಕಡಲೆ ಬೀಜ ಹತ್ತಿರಲ್ಲ ಶೇಂಗಾ, ಅದನ್ನು ಕೂಡ ಸ್ವಲ್ಪ ಹಾಕ್ತೀನಿ ರೀ. ಸ್ವಲ್ಪ ಇದಕ್ಕೆ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕಿರ್ತೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ, ಇದು ಬರೋಸಲಾಗೆ ಜೀರಿಗೆಯು ಆರೋಗ್ಯಕ್ಕೆ ಭಾಳ ಚಲೋ ರೀ. ಅದಕ್ಕೆ ಜೀರಿಗೆ ಬಳಸ್ಬೇಕು ರೀ, ಉಪಯೋಗ ಮಾಡಬೇಕು. ಅದಕ್ಕೆ ಜೀರಿಗೆ ಹಾಕೀನಿ. ಇದಕ್ಕೆ ನೋಡಿರಿ ಎಷ್ಟು ಬೇಕಷ್ಟು ನೀರು ಹಾಕಿರ್ತೀನಿ ರೀ. ಒಂದು ತಂಬಿಗೆ ಅಷ್ಟು ಹಾಕಿರ್ತೀನಿ ರೀ. ಈಗ ಹಾಕಿ ಏನು ಮಾಡ್ತೀನಿ ರೀ, ಈಗ ಕುಕ್ಕರ ಮುಚ್ಚುತ್ತೀನಿ ರೀ. ಕುಕ್ಕರ್ ಮುಚ್ಚಿ 3 ಸೀಟಿ ಹೊಡೆಸ್ತೀನಿ ರೀ. ನೋಡಿ ಸ್ನೇಹಿತರೆ, ಕುಕ್ಕರಾಗೆಲ್ಲ ಹಾಕಿ ಕುಕ್ಕರ್ ಮುಚ್ಚಿಟ್ಟಿವು. ಈಗ ಸಿಲಿಂಡ್ರ್ ಹಚ್ಚಿ ಒಲೆ ಹಚ್ಚಿನಿ. ಈಗ ಏನೈತಿ ಅಂದ್ರೆ 3 ಸೀಟಿ ಹೊಡೆಸ್ತೀನಿ ರೀ. ಸ್ನೇಹಿತರೆ, 3 ಸೀಟಿ ಆಗೈತಿ. ಈಗ ತೆಗಿತಾ ನೋಡಿ, ಓಪನ್ ಮಾಡ್ತೈತಿ. ಕುಕ್ಕರ ಏರ್ ಬಿಟ್ಟದ್ರಿ.
ಆಗೈತೆ ಅಜ್ಜಾರ ಈಗ.
ಹಾಂ, ಆಗೈತಿ ಈಗ.
ವಾವ್, ನೋಡ್ರಿ ಸ್ನೇಹಿತರೆ, ಮೆಂತಿ ಪಲ್ಯ ಪೂರ್ತಿ ಕುದ್ದೈತ್ರಿ ಈಗ.
ಹಾಂ,
ಈಗ ಚಮಚಲಿ ಅಜ್ಜಾರ್ ಏನೋ ಮಾಡ್ಕೊತಾರೆ ಈಗ.
ಇದು ಅದು ಮುಗಿಸ್ಕೊಳ್ದ್ರಿ. ಈಗ ಇದಕ್ಕೆ ಈಗ ಕೆಳಗಿಟ್ಟು ಮುಗಿಸ್ತೀನಿ, ಅದು ಸರಿ ಆಗೋದಿಲ್ಲ.
ನೋಡ್ರಿ ಯಾವ ರೀತಿ ಹೋಗಿ ಬರ ಪೂರ್ತಿ ಇದನ್ನ ಐತದ.
ಆ ಸ್ನೇಹಿತರೆ, ಈಗ ಒಗ್ಗರಣೆ ಕೊಡ್ತಾರೆ ಅಜ್ಜಾರೀಗ.
ನೋಡಿ.
ಆ ಮೆಂತ್ಯ ಪಲ್ಯ ಏನು ಮಾಡಿರ್ತಾರಲ್ಲ, ಅದಕ್ಕೆ ಒಗ್ಗರಣೆ ಇದು ಮಾಡ್ತೀವಿ ಅಂತ.
ಹಾಂ, ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ, ಹಸಿವೆ ಹಾಕ್ತೀನಿ ರೀ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಏನು ಈಗ ಜೀರಿಗೆ ಅದನ್ನು ಇದ್ರಾಗ ಹಾಕಿ ಬ್ಯಾಳೆ ಜೊತೆ ಹಾಕೀನಿ ಏನು ರೀ. ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ, ಪೇಸ್ಟ್ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಇಂದಕ್ಕೆ ಮೆಂತ್ಯ ಸೊಪ್ಪಿನ ಪಲ್ಯಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಬೇಕು ರೀ. ಆಮೇಲೆ ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದು 4 ಪೀಸ್ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ಹಾಕಿರ್ತೀನಿ ರೀ. ಆಮೇಲೆ ನೋಡಿರಿ, ಹಸಿ ಖಾರ ಪೇಸ್ಟ್ ಮಾಡಿ ಇಟ್ಟೀನಿ ಮೆಣ್ಸಿನ್ಕಾಯಿದು, ಅದನ್ನು ಹಾಕ್ತೀನಿ ರೀ.
ಹಸಿ ಮೆಣಸಿನ್ಕಾಯಿ ಸಣ್ಣಂಗೆ ಪೂರ್ತಿ ಮಿಕ್ಸಿ ಮಾಡ್ಕೊಂಡು ಸ್ನೇಹಿತರೆ, ಅದನ್ನ ಹಾಕೈತಿ. ಈಗ ಬ್ಯಾಡಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಇದನ್ನ ಸಾಸ್ವಿ, ಜೀರಿಗೆ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಾಕ ಸ್ನೇಹಿತರೆ. ಇದೆಲ್ಲ ಏನೈತಿ ಮೆಂತ್ಯ ಪಲ್ಯ ಹಾಕ್ರೆ ಭಾರಿ ಟೇಸ್ಟ್ ಆಕತ್ರಿ.
ನೋಡಿರಿ, ಈಗ ಒಗ್ಗರಣೆ ಆಯ್ತು ರೀ, ತೆಗೆದಿಡ್ತೀನಿ ಈಗ. ಹಾಂ ಸ್ನೇಹಿತರೆ, ಇದು ಒಗ್ಗರಣೆ ಮಾಡಿ ಇದಕ್ಕೆ ಹಾಕ್ತೀನಿ ರೀ. ಅದಕ್ಕೆ ನೋಡಿರಿ,
ಒಗ್ಗರಣೆ ಎಲ್ಲ ಹಾಕೊಂಡ್ರೆ ಅಜ್ಜಾರೀಗ ಈಗ ಚೆನ್ನಾಗಿ
ಸ್ವಲ್ಪ ನೀರು ಹಾಕ್ತೀನಿ ರೀ ಅದಕ್ಕೆ.
ಅವ್ರು ಆ ಕಡೆ ನೀರು ಹಾಕೋತಾರ, ನಾ ಆ ಕಡೆ ಹಂಗೆ ತಿರುಗಾಡ್ತೀನಿ ರೀ ಅದನ್ನ. ಯಾಕಂದ್ರೆ ಪೂರಾ ಮಿಕ್ಸ್ ಆಗ್ಬೇಕ್ರಲ್ಲ, ಚಂದ ಮಿಕ್ಸ್ ಎಟ್ಟು ಮಿಕ್ಸ್ ಆಕತ್ ಅಟ್ ಭಾರಿ ಟೇಸ್ಟ್ ಆಕತ್ರಿ. ಅಲ್ಲಿ ನೋಡ್ರಿ ನೀರು ಹಾಕೊಂಡಾರ ಹಂಗ.
ಹಾಂ, ಸ್ವಲ್ಪ ಗಟ್ಟಿ ಅದ, ನಾವು ಎಷ್ಟು ಬೇಕಾದ್ರೆ ಗಟ್ಟಿ ಗಟ್ಟಿ ಆಳಸ್ ಇಟ್ಕೋಬೋದು ರೀ.
ನಮ್ಗೆ ಅನುಕೂಲ ಹೆಂಗೆ ಬರ್ತಾವ ಹಂಗೆ ಇದು ಮಾಡಿದ್ರೆ ಸ್ನೇಹಿತರೆ ಈ ಅಡಿಗೆದಾಗ.
ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಈಗ ಉಪ್ಪು ಹಾಕಿಲ್ಲೇನ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಇನ್ನು ಚೆನ್ನಾಗಿ ಒಂದ್ಸಲ ಕುದಿಬೇಕ್ರಿ. ಕುದೀತಂದ್ರೆ ಅಗದಿ ಭಾರಿ ಆಕತ್ರಿ ಇದು. ರೊಟ್ಟಿ ಜೊತೆ, ಚಪಾತಿ ಜೊತೆ, ಮತ್ತು ಏನೂ ಇಲ್ಲಪ್ಪ ಅನ್ನದ ಜೊತೆಗೂ ಇದನ್ನು.
ಅಜ್ಜಾರ ಈಗ ಬರ್ಸನ್ ಸಣ್ಣ ಇಟ್ಟಿನ್ರಿ, ಸ್ವಲ್ಪ ಜೋರ್ ಮಾಡ್ರಿ ಹಂಗ.
ಹಾಂ, ಜೋರು ಬಿಡು, ಸ್ವಲ್ಪ ಜೋರು ಮಾಡಿ ಕುದೀಲಿ, ಜೋರಿಡು.
ಜೋರಾಗೈತ್ರಲ್ಲ. ಹಾಂ,
ಇದು ನೋಡ್ರಿ, ಭಾರಿ ರೊಟ್ಟಿ ಚಪಾತಿ ಜೊತೆ ಭಾಳ ಕಾಂಬಿನೇಷನ್ ಆಕತಿ. ಆಮೇಲೆ ಐತಿ ನೀವು ಅನ್ನದ ಜೊತೆಗೂ ಇದನ್ನು ಸಾಂಬಾರಾಗಿ ಅನ್ನದಾಗ ಉಪಯೋಗ.
ಇಲ್ಲಿ ನೋಡ್ರಿ ಸ್ನೇಹಿತರೆ, ಬ್ಯಾಡಿ ಮೆಣಸಿನ್ಕಾಯಿ ಯಾವ ರೀತಿ ಬಂದೈತಿ ಉದ್ದಾಗಿ. ಇವೆಲ್ಲ ಹಾಕಿದ್ರನ ಭಾರಿ ಟೇಸ್ಟ್ ರೀ. ಒಟ್ಟ ಹೇಳ್ಬೇಕಂದ್ರೆ ರೀ, ಜೋಳದ ರೊಟ್ಟಿ ಬ್ಯಾಗ ಹಾಕೊಂಡು ತಿಂದ್ರಿ ಏನು ಮಸ್ತ್ ಅಂತೀರಿ, ಭಾರಿ ನೋಡ್ರಿ ಒಟ್ಟ ರೀ. ನಮ್ಮ ಕಡೆ ಉತ್ತರ ಕನ್ನಡ ಹಿಂಗ ರೀ, ಈ ರೀತಿ ಮೆಂತ್ಯ ಪಲ್ಯ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಮ್ಯಾಗ ಒಂದು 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 ಪ್ಲೇಟ್ನ್ಯಾಗ ಜೋಳದ ರೊಟ್ಟಿ ಹಾಕಿ ಮ್ಯಾಗ ಹಾಕೊಂಡು ಕಳ್ಸ್ಕೊಂಡು ಶಿಸ್ತು ಹೊಡೆದು ಬಿಡ್ತಾರೆ ರೀ.
ಹಾಂ, ಕಲಿಸಿ ಶಿಸ್ತಾಗಿ ಹೊಡ್ತಾ ಹೊಡೆದ್ರಿ, 4 4 5 5 ರೊಟ್ಟಿ ತಿಂತಾರೆ ರೀ.
ಹೌದ್ರಿ ಸ್ನೇಹಿತರೆ, ಹೌದ್ರಿ.
ಅಂದಾಗ ಈ ಕಡೆ ರೈತರು ಭಾಳ ದಷ್ಟಮುಷ್ಟಾಗಿರ್ತಾರೆ ರೀ.
ಈಗ ಒಂದು ಸ್ವಲ್ಪ ಕುದಿಲ್ರಿ ಅದನ್ನ, ಒಂದು ಸ್ವಲ್ಪ ವೇಟ್ ಮಾಡ್ರಿ, ಒಂದು 5 ನಿಮಿಷ ಕುದಿಸೋಣ್ರಿ, ಆಮೇಲೆ ಇದು ಮಾಡಕ್ಕೆ ಬರ್ತೀರ ಅದನ್ನ.
ಹಾಂ ನೋಡ್ರಿ ಸ್ನೇಹಿತರೆ, ಎಷ್ಟು ಮಂದಗಾಗೈತಿ ಈಗ, ಹೆಂಗೆ ಕಲರ್ ಬಂದೈತಿ, ಈ ರೀತಿಯಾಗಿರ್ತೈತಿ ಇದು. ಏನೈತಿ ಇವತ್ತಿನ ದಿವಸ ನಾವು ವಿಶೇಷ ರೆಸಿಪಿ ಅಂದ್ರೆ ಮೆಂತ್ಯ ಪಲ್ಯ ಇದು ರೀ, ಸಾರು ಮೆಂತ್ಯ ಪಲ್ಯ ಸಾಂಬಾರು ಅಂತ ಮಾಡೀವ್ರಿ, ಭಾರಿ ಟೇಸ್ಟಿ ಆಗೈತ್ರಿ ಇದು.
ನೋಡಿ ಸ್ನೇಹಿತರೆ, ನೋಡ್ರಿ ಈಗ ಪೂರ್ತಿ ಯಾವ ರೀತಿ ಆಗೈತಿ ಸಾಂಬಾರ್ ಪೂರ್ತಿ ತಯಾರಾಗೈತ್ರಿ.
ಇದು
ಈಗ ಮೆಂತ್ಯ ಪಲ್ಯ ಸಾಂಬಾರ ಸಂಪೂರ್ಣ ತಯಾರಾಗೈತ್ರಿ. ಅನ್ನದ ಮ್ಯಾಗ, ಚಪಾತಿ ಮ್ಯಾಗ, ಜೋಳದ ರೊಟ್ಟಿ ಮ್ಯಾಗ ಭಾರಿ ಕಾಂಬಿನೇಷನ್ ಸ್ನೇಹಿತರೆ.
ಹಾಂ,
ಇದನ್ನೇನೈತಿ ಈಗ ನಾವು ಸರ್ವ್ ಮಾಡ್ಕೋತೀವಿ, ಸರ್ವ್ ಮಾಡ್ಕೊಂಡು ತಿಂತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಒಂದು ಶೇರು
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನಾವು ಇವತ್ತಿನ ದಿವಸ ಈ ವಿಡಿಯೋನ ಮುಗಿಸುತ್ತೇವೆ.
ಈಗ ವಿರಾಮ ಮಾಡ್ತೀವಿ. ಧನ್ಯವಾದಗಳು.
ಧನ್ಯವಾದಗಳು.